ಕಬ್ಬಿಗೆ ಬೆಂಬಲ ಬೆಲೆ ಘೋಷಣೆ ಮಾಡುವಂತೆ ತೀವ್ರ ಸ್ವರೂಪ ಪಡೆದಿರುವ ರೈತರ ಹೋರಾಟದ ನಡುವೆ ಬೆಳಗಾವಿಯ ಖಾಸಗಿ ಹೋಟೆಲ್ನಲ್ಲಿ ಸಭೆ ನಡೆಸಿದ್ದ ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್ ಅವರು ಗುರುವಾರ ಸಭೆ ನಡುವೆಯೂ ದೂರವಾಣಿಯಲ್ಲಿ ಗಂಭೀರವಾಗಿ ಚರ್ಚೆ ನಡೆಸಿದ ಘಟನೆ ನಡೆದಿದೆ. ಖಾಸಗಿ ಹೋಟೆಲ್ನಲ್ಲಿ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಭೀಮಾಶಂಕರ್ ಗುಳೇದ್, ನಗರ ಪೊಲೀಸ್ ಆಯುಕ್ತ ಭೂಷಣ್ ಬೊರಸೆ ಅವರ ಜೊತೆಗೆ ಸಭೆ ನಡೆಸಿದ್ದಾರೆ. ಇನ್ನು ಸಚಿವ ಪಾಟೀಲ್ಗೆ ಕರೆ ಬಂದ ತಕ್ಷಣ ಎದ್ದು ಬಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಜೊತೆಗೆ ದೂರವಾಣಿಯಲ್ಲಿ ಮಾಹಿತಿ ನೀಡಿರಬಹುದು ಎನ್ನಲಾಗಿದೆ.
ಮತ್ತು ನಾ ಏನು ಮಾಡಲಿ? ನಾನು ಹಣೆ ಬರ್ ನಾಳೆ ನೀವೇನು ಡಿಸಿಷನ್ ತೊಗೊತೀರಿ ತಗೋರಿ, ಬರೀ ಅವ್ರಿಗೆ ಹೇಳಿ ಬಂದ್ಬಿಡ್ತೀನಿ ನಾನು ಅಷ್ಟೇ. ನೋಡಪ್ಪ, ಬಿಟ್ಟರೆ ನಾನು ಹೋಗಿ ಇನ್ನೂ ಪ್ರಯತ್ನ ಮಾಡ್ತೀನಿ ಅಂತ ಇಲ್ಲದೇ ಇದ್ರೆ ಸರ್ಕಾರ ಅಲ್ಲಿ ನಾಳೆ ನಿರ್ಣಯ ಮಾಡ್ತದೆ. ಅದಕ್ಕೆ ನಾನು ಏನು ಹೇಳ್ತೀನಿ, ಏನೋ ರಿಪರ್ಕಷನ್ ನಾಳೆ. ಆಯ್ತು, ನಾನು ಹೆಂಗೆ ಹೇಳಿ ನಾನು ಇಲ್ಲಿ ಬಂದೀನಿ, ಇಲ್ಲಿದ್ದಿಂದ ಅಲ್ಲಿ ಹೋಗಿ ಹೊಳ್ಳಿ ಬಂದೆ ಅಂದ್ರೆ ನಂದೇನೂ ಉಳಿದಿಲ್ಲ ಸರ್. ಅವ್ರಿಗೆ ನಾನು ಮಾತು ಕೊಡ್ತೀನಿ, ಹೋಗಿ ಬರ್ತೀನಿ.